ಹೇ ಗೈಸ್, ಬೆಂಗಳೂರಲ್ಲಿರುವ ಚಳಿಗೆ ಇವತ್ತಿನ ಅಪಾಯಿಂಟ್ಮೆಂಟ್ಗೆ ಹೋಗ್ಬೇಕಾ ಅಂತ ತುಂಬಾ ಉದಾಸೀನದಲ್ಲಿ ಹೊರಟೆ. ಆದ್ರೆ ಇವತ್ತು ಈ ಕ್ಲೈಂಟ್ ಅನ್ನು ಮಿಸ್ ಮಾಡಿಕೊಂಡಿದ್ದಿದ್ರೆ ಒಂದು ಒಳ್ಳೆಯ ಮೂಮೆಂಟ್ ಮತ್ತೆ ಜನರನ್ನು ಖಂಡಿತ ಮಿಸ್ ಮಾಡಿಕೊಳ್ತಾ ಇದ್ದೆ. ಲೊಕೇಶನ್ಗೆ ತಲುಪಿದ ಹಾಗೆ ಬ್ರೈಡ್ ನನ್ನನ್ನು ಅವರ ಮನೆಗೆ welcome ಮಾಡಿದ್ರು. ಫಸ್ಟ್ ಗೆ ನಾವು ಹಾಲ್ ಅಲ್ಲೇ ಕೂತಿದ್ವಿ, ಮಾತ್ರ ತುಂಬಾ ಜನ ಇದ್ರು. ಸೊ ಗಲಾಟೆ ಆಗ್ತದೆ ಅಂತ ಹೇಳಿ ರೂಮ್ಗೆ ಶಿಫ್ಟ್ ಆದ್ವಿ. ರೀಸೆಂಟ್ ಆಗಿ ಕೆಲವು ತಿಂಗಳಿನಿಂದ ನಂಗೆ ಊರಲ್ಲಿ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಊರನ್ನು ಹಾಗೆ ಊರಿನ ಫ್ರೆಂಡ್ಸ್ ಅನ್ನು ಸ್ವಲ್ಪ ಮಿಸ್ ಮಾಡಿಕೊಳ್ತಾ ಇದ್ದೆ. ಆದ್ರೆ ಈ ಕ್ಲೈಂಟ್ ನ ಮನೆಗೆ ಬಂದ ಮೇಲೆ ಆ ಕ್ರೇವಿಂಗ್ ಸ್ವಲ್ಪ ಕಮ್ಮಿ ಆದಾಗೆ ಫೀಲ್ ಆಯ್ತು. ಯಾಕಂದ್ರೆ ಇವರು ನನ್ನ ಊರಿನವರು, ಎಲ್ಲಿ ನೋಡಿದ್ರು ತುಳು, ಹಾಗೆ ಎಲ್ರು ತುಳುವಲ್ಲೇ ಮಾತಾಡ್ತಾ ಇದ್ರು. ಮೊದ್ಲು ನಾನು ಪೀಸ್ಫುಲ್ ಆಗಿ ಮೆಹಂದಿ ಹಾಕ್ತಾ ಇದ್ದೆ. ಮತ್ತೆ ಬ್ರೈಡ್ ನ ಕಸಿನ್ಸ್ ಒಬ್ಬೊಬ್ರಾಗಿ ಬಂದು ಒಂದು ಗ್ರೂಪೇ ರೂಮ್ ಗೆ ಸೇರಿಕೊಂಡ್ರು. ಫಸ್ಟ್ ಸ್ವಲ್ಪ ಡಿಸ್ಟರ್ಬ್ ಆದ್ರೂ ಟೈಮ್ ಹೋದ ಹಾಗೆ ಒಳ್ಳೆ ವೈಬ್ ಆಯ್ತು. ಮನೆಯವರು ಫುಲ್ ಹ್ಯಾಂಡ್ ಡಿಸೈನ್ ಅನ್ನು ಹಾಕೊಳ್ಳಿಕ್ಕೆ ಹೇಳಿದ್ರು. ಆದ್ರೆ ಬ್ರೈಡ್ ನಂಗೆ ಸಿಂಪಲ್ ಮತ್ತೆ ಹಾಫ್ ಹ್ಯಾಂಡ್ ಡಿಸೈನ್ ಸಾಕು ಅಂತ ಹೇಳಿ ಹಾಕಿಸ್ಕೊಂಡ್ರು. ನಾನು ಮನೆ ಬಿಟ್ಟು ದೂರದಲ್ಲೇ ಇದ್ರು ಇಂತಹ ಕೆಲವು ಕ್ಲೈಂಟ್ಸ್ ಗಳು ನನ್ನ ನೋಡ್ಕೊಳ್ಳುವ ರೀತಿ ನಾ ಮನೆಯಲ್ಲೇ ಇರುವಂತ ಫೀಲ್ ಅನ್ನು ಕೊಡ್ತದೆ.